ನಮಸ್ಕಾರ ರೈತ ಬಾಂಧವ್ರೆ, ಎಲ್ರಿಗೂ ನಿಮಗೊಂದು ಡೌಟ್ ಇರ್ತೈತಿ. ಅಂದ್ರೆ ಏನಪ್ಪಾ ಅಂತಂದ್ರ, ಇವಾಗ ಮರಿ ಇದ್ದಾಗ, ಅಂದ್ರ ಒಂದ್ ವಾರದ ಮರಿ ಇದ್ದಾಗ ಆ, ನಾವು ಹುಂಜ ಯಾವ್ದು ಕೋಳಿ ಯಾವ್ದು ಹೆಂಗ್ ಕಂಡುಹಿಡಿಯೋದು ಅಂತೇಳಿ. ಸೊ ನಿಮಗೊಂದು ಈಸಿ ಟ್ರಿಕ್ ಹೇಳ್ಕೊಡ್ತೀನಿ. ಸೊ ಹೆಂಗಪ್ಪಾ ಅಂತಂದ್ರ, ನೀವೀಗ ಮರಿ ಇರ್ತೈತಲ್ಲ, ಇದು ಈಗ ಒಂದ್ ವಾರದ ಐತಿ, ಇದು ಗಿರಿರಾಜ್ ಮರಿ ಐತಿ. ಸೊ ಈ ಗಿರಿರಾಜ್ ಮರಿನ್ಯಾಗ ಈಗ ಗಂಡ್ ಹುಂಜ ಹೆಂಗ್ ಕಂಡುಹಿಡಿಯೋದಪ್ಪ ಅಂತಂದ್ರ, ಈಗ ನೀವು ನೋಡ್ತಿರ್ಬೋದು ಈಗ. ಸೊ ಅವಕ್ಕೂ ಗರಿ ಇಂತ್ರೆ ಹೆಂಗ ಅನ್ನೋದು ಕಂಡುಹಿಡಿಬೋದು. ಸೊ ಈ ಗರಿ ಇದು ಕಂ ಪೂರಾ ಈಕ್ವಲ್ ಐತಿ ಇದು. ಸೊ ಈಗ ಪೂರಾ ಹಿಂಗ್ ಈಕ್ವಲ್ ಇತ್ತಪ್ಪ ಅಂತಂದ್ರ ಇದು ಹುಂಜ. ಸೊ ಇದನ್ನು ನೋಡ್ತಿರ್ಬೋದು ನೀವು, ಇದು ಪೂರಾ ಹಿಂಗ್ ಈಕ್ವಲ್ ಇರ್ಬೇಕಿದೆ. ಸೊ ಈಕ್ವಲ್ ಇತ್ತಂದ್ರೆ ಇದು ಹುಂಜ ಅಂತ, ಹುಂಜ ಇರ್ತೈತಿ ಇದು ಒಂದ್ ವಾರದ ಮರಿನೇ ಆಗಿದೆ. ಓಕೆ, ಇನ್ನ ಕೋಳಿ ಇದ್ರೆ ಹೆಂಗಿರ್ತೈತಪ್ಪ ಅಂತಂದ್ರೆ, ಸೊ ಇದು ಒಂದ್ ವಾರದಿನ ಒಂದ್ ವಾರದಿನ ಗಿರಿ ಇದು ಒಂದ್ ವಾರದಿನ ಗಿರಿರಾಜ್ ಮರಿ ಐತಿ. ಸೊ ಇದು ಇದ್ರದ ಗರಿ ನೋಡ್ಬೋದು ನೀವು. ಸೊ ಇಲ್ಲೇ ಇದು ಬೇರೆ ಸಪ್ರೇಟ್ ಐತಿ, ಇದು ಸಪ್ರೇಟ್ ಐತಿ. ಅಂದ್ರೆ ಇದು ಈಕ್ವಲ್ ಇಲ್ಲ, ಇದು ಅಂದ್ರೆ ಇದು ಈಕ್ವಲ್ ಇಲ್ಲ ಗರಿ. ಸೊ ಇದು ಈಕ್ವಲ್ ಇಲ್ಲ ಅಂತಂದ್ರೆ ಇದು ಕೋಳಿ. ಸೊ ಈ ತರ ಗರಿ ಗುರುತು, ಗರಿ ನೋಡ್ಕ್ಯಾಸ ಯಾವ್ದು ಕೋಳಿ ಯಾವ್ದು ಹುಂಜ ಅನ್ನೋದನ್ನ ಗುರುತಿಡಿಬೋದು. ಸೊ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆತ ಅನ್ಕೋತೀನಿ. ಯಾಕಂದ್ರೆ ಬಹಳ ಮಂದಿ ಕನ್ಫ್ಯೂಷನ್ ಇರ್ತೈತಿ. ಒಂದ್ ವಾರದ ಮರಿನ್ಯಾಗ ಮರಿ ಇದ್ದಾಗ ನಾವು ಹುಂಜ ಹೆಂಗ ಕೋಳಿ ಹೆಂಗ, ದೊಡ್ಡ ಆದ ಕೂಡಲೇ ಅಂತ ಎಲ್ಲರಿಗೂ ಗೊತ್ತಾಗ್ತೈತಿ. ಆದ್ರೆ ಸಣ್ಣ ಇದ್ದಾಗ ಹೆಂಗ್ ಕಂಡುಹಿಡೋದು ಅನ್ನೋದು ಗೊತ್ತಿರಂಗಿಲ್ಲ. ಸೊ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆತ ಅನ್ಕೋತೀನಿ. ಇಷ್ಟ ಆದ್ರೆ ದಯಮಾಡಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ.